ವಿದ್ಯಾರ್ಥಿಗಳೇ, ಈ ದಿನ ನಾವು N T S E N M M S ಪರೀಕ್ಷಾ ಸಿದ್ಧತಾ ಸರಣಿ ಮಾಲಿಕೆಗಳಲ್ಲಿ ಒಂದು ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳ ಭಾಗ ಎರಡರ ವಿಡಿಯೋವನ್ನು ತಂದಿದ್ದೀನಿ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ ಸ್ಟಡಿ ವಿತ್ ಪರಶುರಾಮ್ನಲ್ಲಿ N T S C ಮತ್ತು N M M S ಪರೀಕ್ಷಾ ಸಿದ್ಧತೆಗಾಗಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯದ ಮುಖ್ಯಾಂಶಗಳು ಹಾಗೂ ಅಭ್ಯಾಸ ಪ್ರಶ್ನೆಗಳ ಕುರಿತಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ತಾವು ಅವುಗಳನ್ನು ತಪ್ಪದೇ ನೋಡ್ಬೋದು. ಸೊ ಖಂಡಿತವಾಗಿಯೂ ಇದು N M M S ಮತ್ತು N T S C ಪರೀಕ್ಷೆಗಳಿಗಾಗಿರ್ಬೋದು ಅಥವಾ ಬೇರೆ ಯಾವುದೇ ವಿಧದ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ತಾವುಗಳು ಈ ವಿಡಿಯೋಗಳು ತುಂಬ ಉಪಯುಕ್ತವಾಗಿವೆ ಅಂತ ಹೇಳ್ತಾ ಇದ್ದೀನಿ. ಹೊಸಬರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ನೀವು ನನ್ನನ್ನು ಇನ್ಸ್ಟಾಗ್ರಾಮ್ದಲ್ಲಿಯೂ ಸಹ ಫಾಲೋವನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋದ ಕುರಿತಾಗಿರ್ತಕ್ಕಂಥ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಬರೆಯಿರಿ, ನಿಮ್ಮ ಗೆಳೆಯರ ಬಳಗದಲ್ಲಿಯೂ ಕೂಡ ಶೇರ್ ಮಾಡಿ. ಹಾಗಾದರೆ ಶುರು ಮಾಡುವ ಇವತ್ತಿನ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳು, ಅತಿ ಮುಖ್ಯವಾದ ಪ್ರಶ್ನೆಗಳ ಭಾಗ ಎರಡರ ವಿಡಿಯೋ. ಇದಕ್ಕಿಂತ ಮುಂಚೆ ಮೊದಲ ಭಾಗದ ವಿಡಿಯೋವನ್ನು ತಪ್ಪದೇ ನೋಡಿ. ಇದಕ್ಕಿಂತ ಮೊದಲಿನ ಒಂದು ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿದ್ದಾವೆ. ಸೊ ಅವುಗಳನ್ನು ತಾವು ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಯಿಂದ ಪ್ರಾರಂಭಿಸಿದ್ದೀನಿ. ಪ್ರಶ್ನೆ ಇಪ್ಪತ್ತೊಂದು ಇದೆ, ಜೀವಕೋಶದ ತೆಳುವಾದ ಪೊರೆಯನ್ನು ಏನಂತ ಕರಿತೀವಿ? ಸೊ ಆಯ್ಕೆಗಳನ್ನು ನೋಡ್ಕೊಂಡು ಬರೋಣ. ಜೀವಕೋಶದ ತೆಳುವಾದ ಪೊರೆಯನ್ನು ಆಯ್ಕೆ ಒಂದು ಕೋಶ ಭಿತ್ತಿ, ಆಯ್ಕೆ ಎರಡು ಕೋಶ ಪೊರೆ, ಆಯ್ಕೆ ಮೂರು ಕೋಶ ಕೇಂದ್ರ, ಆಯ್ಕೆ ನಾಲ್ಕು ಕೋಶ ಭಾಗ. ಹಾಗಾದರೆ ಜೀವಕೋಶದ ತೆಳುವಾದ ಪೊರೆಯನ್ನು ಏನಂತ ಕರಿತೀವಿ ಅಂದರೆ ಆಯ್ಕೆ ಸಂಖ್ಯೆ ಎರಡು ಕೋಶ ಪೊರೆ ಅಂತ ಕರಿತೀವಿ. ಪ್ರಶ್ನೆ ಇಪ್ಪತ್ತೆರಡು ಹೀಗಿದೆ, ಜೀವಕೋಶದ ಕೇಂದ್ರವನ್ನು ಏನಂತ ಕರಿತೀವಿ? ಜೀವಕೋಶದ ಕೇಂದ್ರ ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಕೋಶ ಭಿತ್ತಿ, ಆಯ್ಕೆ ಎರಡು ಕೋಶ ಪೊರೆ, ಆಯ್ಕೆ ಮೂರು ನ್ಯೂಕ್ಲಿಯಸ್, ಆಯ್ಕೆ ನಾಲ್ಕು ಗಾಲ್ಗಿ ಸಂಕೀರ್ಣ. ಸೊ ಜೀವಕೋಶದ ಕೇಂದ್ರ ಅಂತ ಆಯ್ಕೆ ಮೂರು ನ್ಯೂಕ್ಲಿಯಸ್ ಅನ್ನ ಕರಿತೀವಿ. ಮುಂದಿನ ಪ್ರಶ್ನೆಗೆ ಹೋಗುವ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು ಹೀಗಿದೆ, ಎಲ್ಲ ಜೀವಿಗಳಿಗೂ ಶಕ್ತಿಯ ಮೂಲ ಆಕರ. ನಮ್ಮ ಸಮಸ್ತ ಜೀವಿ ಸಂಕುಲಕ್ಕೂ ಜೀವಿ ಸಂಪತ್ತಿಗೆ ಶಕ್ತಿಯ ಮೂಲ ಆಕರ ಯಾವುದು? ಆಯ್ಕೆ ಒಂದು ಜಲಶಕ್ತಿ, ಆಯ್ಕೆ ಎರಡು ವಾಯುಶಕ್ತಿ, ಆಯ್ಕೆ ಮೂರು ಸೌರಶಕ್ತಿ, ಆಯ್ಕೆ ನಾಲ್ಕು ಉಷ್ಣಶಕ್ತಿ. ಎಲ್ಲ ಜೀವಿಗಳಿಗೂ ಶಕ್ತಿಯ ಮೂಲ ಆಕಾರ ಅಂತ ಕರೆಯೋದೇ ಆಯ್ಕೆ ಸಂಖ್ಯೆ ಮೂರು ಸೌರಶಕ್ತಿಗೆ. ಪ್ರಶ್ನೆ ಇಪ್ಪತ್ನಾಲ್ಕು ಹೀಗಿದೆ, ಕೊಳಗಳಲ್ಲಿ ಅಥವಾ ನಿಂತ ನೀರಿನಲ್ಲಿ ಬೆಳೆಯುವ ಕೊಳಕಾದ ಹಸಿರು ಬಣ್ಣದ ತೇಪೆಗಳಿಗೆ ಏನೆಂದು ಕರೀತಾರೆ? ಇವು ನಿಂತ ನೀರಿನಲ್ಲಾಗಿರ್ಬೋದು ಅಥವಾ ಕೊಳಗಳಲ್ಲಿ ಬೆಳೀತವೆ, ಬಹಳಷ್ಟು ಹಸಿರು ಬಣ್ಣದ ತೇಪೆಗಳು ಇರ್ತವೆ. ಸೊ ಇವುಗಳಿಗೆ ನಾವು ಏನಂತ ಪಾರಿಭಾಷಿಕ ಕರಿತೀವಿ ಅಂತಂದ್ರೆ ಆಯ್ಕೆ ಒಂದು ಅಲ್ಗೆ, ಆಯ್ಕೆ ಎರಡು ಶಿಲೀಂಧ್ರ, ಆಯ್ಕೆ ಮೂರು ಪಾಚಿ, ಆಯ್ಕೆ ನಾಲ್ಕು ಶೈವಲ. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ ನಾಲ್ಕು ಶೈವಲ. ನಿಂತ ನೀರಿನಲ್ಲಿ ಬೆಳೀತಕ್ಕಂಥ ಹಸಿರು ಬಣ್ಣದ ತೇಪೆಗಳೇ ಶೈವಲಗಳು.
ಪ್ರಶ್ನೆ ಇಪ್ಪತ್ತೈದಕ್ಕೆ ಬರುವ ಪ್ರಶ್ನೆ ಇಪ್ಪತ್ತೈದು ಹೀಗಿದೆ, ಗಾಳಿಯಲ್ಲಿರುವ ಹೇರಳವಾದ ಅನಿಲ ಯಾವುದು? ಸೊ ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಆಮ್ಲಜನಕ, ಆಯ್ಕೆ ಎರಡು ನೈಟ್ರೋಜನ್, ಆಯ್ಕೆ ಮೂರು ಕಾರ್ಬನ್, ಆಯ್ಕೆ ನಾಲ್ಕು ಆರ್ಗಾನ್. ಹಾಗಾದ್ರೆ ಗಾಳಿಯಲ್ಲಿರುವ ಹೇರಳವಾದ ಅನಿಲ ಆಯ್ಕೆ ಸಂಖ್ಯೆ ಎರಡು ನೈಟ್ರೋಜನ್. ಪ್ರಶ್ನೆ ಇಪ್ಪತ್ತಾರಕ್ಕೆ ಹೋಗುವ ಪ್ರಶ್ನೆ ಇಪ್ಪತ್ತಾರು ಹೀಗಿದೆ, ಜೀವಿಗಳಲ್ಲಿ ಕ್ಲೋರೋಫಿಲ್ ಹೊಂದಿರುವ ಶೈವಲ ಯಾವುದು? ಜೀವಿ ಸಂಪತ್ತಿನಲ್ಲಿ ಕ್ಲೋರೋಫಿಲನ್ನು ಯಾವ ಶೈವಲ ಹೊಂದಿದೆ ಅಂತ ಹೇಳಬೇಕು. ಆಯ್ಕೆ ಒಂದು ಅಲ್ಗೆ ಇದೆ, ಆಯ್ಕೆ ಎರಡು ಶಿಲೀಂಧ್ರ, ಆಯ್ಕೆ ಮೂರು ಕಲ್ಲುಹೂ, ಆಯ್ಕೆ ನಾಲ್ಕು ಶೈವಲ. ಅಂದರೆ ಜೀವಿಗಳಲ್ಲಿ ಕ್ಲೋರೋಫಿಲನ್ನು ಹೊಂದಿರತಕ್ಕಂಥ ಶೈವಲಗಳು ಯಾವಪ್ಪ ಅಂದರೆ ಕಲ್ಲು ಹೂಗಳು ಅಂತ ಕರಿತೀವಿ. ಕ್ಲೋರೋಫಿಲ್ ಅಂದರೆ ಪತ್ರಹರಿತ್ತು. ಸೊ ಮುಂದಿನ ಪ್ರಶ್ನೆಗೆ ಬರುವ ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು ಹೀಗಿದೆ, ರೈಸೋಬಿಯಂ ವಾತಾವರಣದಲ್ಲಿರುವ ಇದನ್ನು ಹೀರಿಕೊಳ್ಳುತ್ತವೆ. ಈ ರೈಸೋಬಿಯಂ ಅಂತಕ್ಕಂಥ ಒಂದು ಜೀವಿ, ಜೀವಾಣು, ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಈ ಜೀವಿಯು ವಾತಾವರಣದಲ್ಲಿರುವ ಈ ಅನಿಲವನ್ನು ಹೀರಿಕೊಳ್ಳುತ್ತದೆ. ಹಾಗಾದರೆ ನೋಡುವ ಆಯ್ಕೆದಲ್ಲಿರ್ತಕ್ಕಂಥ ಅನಿಲಗಳು: ಆಯ್ಕೆ ಒಂದು ಆಮ್ಲಜನಕ, ಆಯ್ಕೆ ಎರಡು ನೈಟ್ರೋಜನ್, ಆಯ್ಕೆ ಮೂರು ಕಾರ್ಬನ್, ಆಯ್ಕೆ ನಾಲ್ಕು ಆರ್ಗಾನ್. ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ರೈಸೋಬಿಯಂ ಇದು ನಮ್ಮ ಗಾಳಿಯಲ್ಲಿರ್ತಕ್ಕಂಥ ನೈಟ್ರೋಜನ್ ಅನಿಲವನ್ನು ಏನು ಮಾಡ್ತದಪ್ಪ ಅಂದ್ರೆ ಹೀರಿಕೊಳ್ತದೆ. ಆಯ್ಕೆ ಎರಡು ನೈಟ್ರೋಜನ್ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗುವ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಉತ್ಪತ್ತಿ ಆಗುವುದು. ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಹಸಿರು ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಏನು ಮಾಡ್ತಾವಪ್ಪ ಅಂದರೆ ನಡೆಸ್ತವೆ. ಹಾಗಾದರೆ ಕೆಳಗೆ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಯಾವುದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಉತ್ಪತ್ತಿ ಆಗುತ್ತೆ ಅಂತ ಹೇಳಬೇಕು. ಆಯ್ಕೆಗಳು ಇದ್ದಾವೆ. ಆಯ್ಕೆ ಒಂದು ಆಮ್ಲಜನಕ, ಆಯ್ಕೆ ಎರಡು ನೈಟ್ರೋಜನ್, ಆಯ್ಕೆ ಮೂರು ಕಾರ್ಬನ್, ಆಯ್ಕೆ ಸಂಖ್ಯೆ ನಾಲ್ಕು ಆರ್ಗಾನ್. ಇದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿತ್ತು ಆಯ್ಕೆ ಸಂಖ್ಯೆ ಒಂದು ಆಮ್ಲಜನಕ. ಇದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಒಂದು ಅನಿಲ. ಮುಂದಿನ ಪ್ರಶ್ನೆಗೆ ಹೋಗುವ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಹಾಲು ಹಲ್ಲುಗಳು ಬೀಳುವ ವರ್ಷ. ಸೊ ಯಾವ ವರ್ಷಗಳಲ್ಲಿ ಹಾಲು ಹಲ್ಲುಗಳು ಬೀಳ್ತಾವೆ? ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಐದರಿಂದ ಏಳು ವರ್ಷ, ಆಯ್ಕೆ ಎರಡು ಆರರಿಂದ ಒಂಬತ್ತು ವರ್ಷ, ಆಯ್ಕೆ ಮೂರು ಐದರಿಂದ ಎಂಟು ವರ್ಷ, ಆಯ್ಕೆ ಸಂಖ್ಯೆ ನಾಲ್ಕು ಆರರಿಂದ ಎಂಟು ವರ್ಷ. ತಮಗೆ ಉತ್ತರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಹಾಲು ಹಲ್ಲುಗಳು ಬೀಳ್ತಕ್ಕಂಥ ವರ್ಷ ಯಾವುದು? ಸೊ ಉತ್ತರ ಇದೆ ಆಯ್ಕೆ ಸಂಖ್ಯೆ ನಾಲ್ಕು ಆರರಿಂದ ಎಂಟು ವರ್ಷದ ಮಧ್ಯದಲ್ಲಿ ಏನಾಗ್ತಾವಪ್ಪ ಅಂದ್ರೆ ಹಾಲು ಹಲ್ಲುಗಳು ಬೀಳ್ತವೆ.
ಪ್ರಶ್ನೆ ಮೂವತ್ತು, ಪಿಷ್ಟವನ್ನು ಸಕ್ಕರೆ ಕಣಗಳನ್ನಾಗಿ ವಿಭಜಿಸುವುದು. ಇದರಲ್ಲಿ ಯಾವುದು ಪಿಷ್ಟವನ್ನು ಸಕ್ಕರೆಯನ್ನಾಗಿ ವಿಭಜಿಸ್ತದೆ? ಆಯ್ಕೆ ಇದೆ ಲಾವಾರಸ, ಆಯ್ಕೆ ಎರಡು ಲಾಲಾರಸ, ಆಯ್ಕೆ ಮೂರು ಪಿತ್ತರಸ, ಆಯ್ಕೆ ನಾಲ್ಕು ಗ್ಲೋಕೋಲ್. ಅಂದರೆ ಪಿಷ್ಟವನ್ನು ಸರಳ ಸಕ್ಕರೆ ಕಣಗಳನ್ನಾಗಿ ವಿಭಜನೆ ಮಾಡೋದು ಯಾವುದಪ್ಪ ಅಂತಂದರೆ ಆಯ್ಕೆ ಸಂಖ್ಯೆ ಎರಡು ಲಾಲಾರಸ ಅಂತ ಕರಿತೀವಿ. ಇದು ಪಿಷ್ಟವನ್ನು ಸಕ್ಕರೆ ಕಣಗಳನ್ನಾಗಿ ವಿಭಜನೆಯನ್ನು ಮಾಡುತ್ತೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದಕ್ಕೆ ಹೋಗುವ. ಮೂವತ್ತೊಂದು ಹೀಗಿದೆ, ಆಮ್ಲಗಳು ನಿಧಾನವಾಗಿ ಹಲ್ಲುಗಳನ್ನು ನಾಶ ಮಾಡುವ ಕ್ರಿಯೆಗೆ ಏನೆಂದು ಕರೀತಾರೆ? ಸೊ ಇವೇನು ಆಮ್ಲಗಳಿದಾವೆಲ್ಲ ಆಸಿಡ್ಸ್ ಅಂತೀವಿ, ಇವು ಮನುಷ್ಯನ ದೇಹದಲ್ಲಿನ ಮನುಷ್ಯನ ಬಾಯಿಯಲ್ಲಿನ ಹಲ್ಲುಗಳನ್ನು ನಾಶ ಮಾಡ್ತಕ್ಕಂಥ ಕ್ರಿಯೆಗೆ ಏನಂತ ಕರಿತೀವಿ? ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ದಂತ ಆಮ್ಲ, ಆಯ್ಕೆ ಎರಡು ದಂತನಾಶ, ಆಯ್ಕೆ ಮೂರು ದಂತಕ್ಷಯ, ಆಯ್ಕೆ ನಾಲ್ಕು ಹಲ್ಲು ಹಾಳು. ಹಾಗಾದರೆ ಈ ಆಮ್ಲಗಳೇ ಹಲ್ಲುಗಳನ್ನು ನಾಶ ಮಾಡ್ತಕ್ಕಂಥ ಕ್ರಿಯೆಗೆ ನಾವೇನಂತ ಕರಿತೀವಿ? ದಂತಕ್ಷಯ ಅಂತ ಕರಿತೀವಿ. ಆಯ್ಕೆ ಮೂರು ದಂತಕ್ಷಯದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿತ್ತು. ಪ್ರಶ್ನೆ ಮೂವತ್ತೆರಡಕ್ಕೆ ಹೋಗುವ. ನಮ್ಮ ದೇಹದಲ್ಲಿರುವ ಜಠರ ಈ ಆಕಾರವನ್ನು ಹೋಲುತ್ತದೆ. ಸೊ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜಠರ ಆಂಗ್ಲ ಭಾಷೆಯ ಯಾವ ವರ್ಣವನ್ನು ಹೋಲಿಕೆ ಮಾಡ್ತದೆ ಅಂತ ಕೇಳಿದ್ದೀವಿ. ಸೊ ಇಲ್ಲಿ ಆಯ್ಕೆಗಳಿದ್ದಾವೆ. ಅದು ಆಂಗ್ಲ ಭಾಷೆಯ ಒಂದು ಎಂ, ಎರಡು ಎನ್, ಮೂರು ಯು, ನಾಲ್ಕು ಜೆ. ಇದು ನಮ್ಮ ದೇಹದಲ್ಲಿರ್ತಕ್ಕಂಥ ಜಠರ ಭಾಗ ಆಂಗ್ಲ ಭಾಷೆಯ ಯಾವ ವರ್ಣವನ್ನು ಹೋಲಿಕೆ ಮಾಡ್ತದ ಅಂತ ಕೇಳಿತ್ತು. ಸೊ ಇದ್ರ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ ಸಂಖ್ಯೆ ನಾಲ್ಕು ಜೆ ಆಕಾರವನ್ನು ನಮ್ಮ ಜಠರ ಏನು ಮಾಡ್ತದಪ್ಪ ಅಂದ್ರೆ ಹೋಲಿಕೆಯನ್ನ ಮಾಡ್ತದ. ಪ್ರಶ್ನೆ ಮೂವತ್ತ್ಮೂರಕ್ಕೆ ಬರೋಣ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರರಲ್ಲಿ ಎಲ್ಲಾನೇ ಬಂತು. ನಮ್ಮ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ಸೊ ಆಯ್ಕೆಗಳಿದ್ದವು. ಆಯ್ಕೆ ಒಂದು ಯಕೃತ, ಆಯ್ಕೆ ಎರಡು ಸಣ್ಣ ಕರುಳು, ಆಯ್ಕೆ ಮೂರು ದೊಡ್ಡ ಕರುಳು, ಆಯ್ಕೆ ನಾಲ್ಕು ಶ್ವಾಸಕೋಶ. ಸೊ ಉತ್ತರನೂ ಬಂತು. ನಮ್ಮ ದೇಹದ ಅತಿ ದೊಡ್ಡ ಗ್ರಂಥಿ ಅಂತ ನಾವು ಯಾವುದನ್ನು ಕರಿತೀವಿ? ಯಕೃತವನ್ನು ಕರಿತೀವಿ. ಸೊ ಪ್ರಶ್ನೆ ಮೂವತ್ನಾಲ್ಕಿದೆ, ಯಕೃತ ಈ ರಸವನ್ನು ಸ್ರವಿಸುತ್ತದೆ. ಹಾಗಾದರೆ ನಮ್ಮ ದೇಹದ ಅತಿ ದೊಡ್ಡ ಗ್ರಂಥಿಯನ್ನು ನಾವು ಯಕೃತ ಅಂತ ಕರೆದ್ರೆ, ಸೊ ಈ ಯಕೃತವು ಕೂಡ ಒಂದು ರಸವನ್ನು ಸ್ರವಿಸ್ತದ. ಆ ರಸ ಯಾವುದಪ್ಪ ಅಂತಂದರೆ ಆಯ್ಕೆ ಒಂದು ಲಾವಾರಸ, ಆಯ್ಕೆ ಎರಡು ಲಾಲಾರಸ, ಆಯ್ಕೆ ಸಂಖ್ಯೆ ಮೂರು ಪಿತ್ತರಸ, ಆಯ್ಕೆ ಸಂಖ್ಯೆ ನಾಲ್ಕು ಗ್ಲೋಕೋಲ್. ಸೊ ಯಕೃತ ಯಾವ ರಸವನ್ನು ಸ್ರವಿಸ್ತದಪ್ಪ ಅಂದರೆ ಪಿತ್ತರಸ ಸ್ರವಿಸ್ತದೆ. ಸೊ ವಿದ್ಯಾರ್ಥಿಗಳೇ, ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿರ್ತಕ್ಕಂಥ ವಿಜ್ಞಾನ ವಿಷಯದಲ್ಲಿನ ಅತಿ ಪ್ರಮುಖವಾದ ಪ್ರಶ್ನೆಗಳು. ಸೊ ವಿಡಿಯೋವನ್ನು ತಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ತಾವು ಲೈಕನ್ನು ಮಾಡ್ಬೋದು, ತಮ್ಮ ಗೆಳೆಯರಿಗೂ ಕೂಡ ಶೇರನ್ನು ಮಾಡ್ಬೋದು. ಸೊ ಇದೇ ಥರನಾಗಿ ಇನ್ನಷ್ಟು ವಿಡಿಯೋಗಳ ನಿರೀಕ್ಷೆಯನ್ನು ಮಾಡ್ತಾಯಿರಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ. ಸಿಗುವ ಮತ್ತೊಂದು ವಿಡಿಯೋ.